ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲೋ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಸ್ಟೋರಿನ ನೋಡ್ಕೊಂಬರೋಣ. ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹ ತುಂಬಾ ಅಳ್ತಿರ್ತಾರೆ. ಆಂಟಿ ರಾಮ್ ಆಂಟಿ ನನಗೆ ಬೇಕು ಆಂಟಿ, ನನ್ನ ಅವ್ನು ಬಿಟ್ಟು ನನಗೆ ಇರೋಕ್ಕಾಗಲ್ಲ ಆಂಟಿ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾನೆ. ಆಯ್ತಮ್ಮ ನಿಮ್ಮ ಡ್ಯಾಡಿಗೆ ಕಾಲ್ ಮಾಡು ಒಂದ್ಸಲ ಅಂತ ಹೇಳ್ತಾನೆ. ಆಗ ಅವರ ಡ್ಯಾಡಿಗೆ ಕಾಲ್ ಮಾಡ್ತಾರೆ. ಡ್ಯಾಡಿ ಇಲ್ಲಿ ಏನೇನೋ ಆಗಿದೆ, ಏನೇನೋ ಎಲ್ಲ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ ಡ್ಯಾಡಿ. ರಾಮ್ ಬಲವಂತವಾಗಿ ಮದುವೆ ಮಾಡ್ತಿದ್ರೆ ಅದು ಹೇಗೆ ಮಾಡ್ತಾರೆ ಬಲವಂತವಾಗಿ, ಅವನು ಬಲವಂತವಾಗಿ ಮದುವೆಗೆ ಹೇಗೆ ಒಪ್ಕೊಂಡ ರಾಮ್ ಅಂತ ಹೇಳ್ತಾರೆ. ಹೌದು ಡ್ಯಾಡಿ, ಅವನ ಮಾತಿಂದ ಬಲವಂತವಾಗಿ ಫೋರ್ಸ್ ಮಾಡಿ ಮದುವೆಗೆ ಒಪ್ಸ್ಬಿಟ್ಟಿದ್ದಾರೆ ಡ್ಯಾಡಿ. ಇಲ್ಲ ಡ್ಯಾಡಿ, ನನಗೆ ರಾಮ್ ಬೇಕೇ ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಅವ್ರ ದೊಡ್ಡಮ್ಮ ಹೇಳಿದ ನಿರ್ಧಾರನೇ ಫೈನಲ್ ಅಂತ ಹೇಳಿ ಅವ್ರ ಮಾತಿಗೆ ಕಟ್ಬಿದ್ದು ಈ ಮದುವೆನ ಒಪ್ಕೊಂಡಿದ್ದಾರೆ. ಅದು ಹೇಗೆ ಒಪ್ಕೊಂಡಿದ್ದಾರೆ ನೋಡೋಣ, ಕಮಿಷನರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಹೌದು, ಇಷ್ಟೆಲ್ಲ ನಡೀತಾ ಅಲ್ಲಿ ಹಾಂ ಇಷ್ಟೆಲ್ಲ ರಾಮ್ ಕೂಡ ಪ್ರೂಫ್ ಮಾಡೋ ಪ್ರೂವ್ ಮಾಡೋಕ್ಕೆ ಎಲ್ಲ ರೀತಿಯೂ ಪ್ರಯತ್ನ ಪಟ್ಟರು, ಆದರೂ ಆಗಲಿಲ್ಲ ಡ್ಯಾಡಿ. ಎಲ್ಲದು ಆ ಪ್ರೇಮ ಕಡೆಗೇ ಇತ್ತು. ಇಲ್ಲ ಡ್ಯಾಡಿ, ನನಗೆ ನೀವೇನಾದರೂ ಮಾಡಲೇಬೇಕು ಡ್ಯಾಡಿ, ನೀವು ಮಾಡಬೇಕು, ಇಲ್ಲ ಅಂತ ಅಂದರೆ ಈ ಮದುವೆ ಆಗೋಗುತ್ತೆ. ಆದಷ್ಟು ಬೇಗ ನಿಮ್ಮ ಕೈ ಏನಾಗುತ್ತೋ ಆದಷ್ಟು ಬೇಗ ನೀವು ಅದನ್ನು ಪ್ರಯತ್ನ ಮಾಡಲೇಬೇಕು, ಈ ಮದುವೆ ನಿಲ್ಲಿಸಲೇಬೇಕು ಅಂತ ಹೇಳ್ತಾರೆ. ಆಯ್ತಮ್ಮ, ನಾನು ಮಾತಾಡ್ತೀನಿ, ಡಿ I G ಜೊತೆ ನಾನು ಮಾತಾಡಿ ಅವರು ಸಬ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಮಾತಾಡ್ತೀನಿ ಸುಮ್ಮನಿರು ಅಂತ ಹೇಳ್ತಾರೆ. ಆಯಿತು ಡ್ಯಾಡಿ, ಬೇಗ ಕಾಲ್ ಮಾಡಿ ನೀವು ಅಂತ ಹೇಳ್ತಿರ್ತಾರೆ. ಆಯಿತು, ನೀನು ಧೈರ್ಯವಾಗಿರು ಆಯಿತಾ, ಎರಡು ನಿಮಿಷ ಟೈಮ್ ಕೊಡಮ್ಮ ಸಾಕು ಆಯಿತಾ, ಈ ಮದುವೆ ನಾನು ನಿಲ್ಲಿಸ್ತೀನಿ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ ಏನಂದರು ನಿಮ್ಮ ಡ್ಯಾಡಿ ಏನಂದರು ಅಂತ ಹೇಳ್ತಾರೆ. ಮಾಡ್ತೀನಿ, ಇನ್ನೊಂದು ಐದು ನಿಮಿಷದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಧನರಾಜ್ ಅವರು ಡಿ ಐ ಜಿಗೆ ಫೋನ್ ಮಾಡ್ತಾರೆ. ಸರ್, ನಿಮ್ಮಿಂದ ನನಗೊಂದು ಸಹಾಯ ಮಾಡಬೇಕು ಅರ್ಜೆಂಟು ಅಂತ ಹೇಳ್ತಾರೆ. ಏನು ಹೇಳಿ ಸರ್ ಅಂತ ಕೇಳಿದಾಗ, ನೋಡಿ ಹಿಂಗೆ ಹಿಂಗೆ ನಮ್ಮ ಫೇಮಸ್ ಡಾಕ್ಟರು ರಾಮ್ ಅಂತ ಅವರು ಮತ್ತು ಅವ್ರ ಮಗಳು ಕಾಲೇಜ್ ಡೇಸಿಂದ ಲವ್ ಮಾಡ್ತಿದ್ರು. ಸೊ ಈಗ ಮದುವೆ ಮಾಡೋಕ್ಕೆ ಅಂತ ಬಲವಂತವಾಗಿ ಮಾಡಿದರೆ, ದಯವಿಟ್ಟು ಈ ಮದುವೆ ಹೇಗಾದರೂ ಮಾಡಿ ನಿಲ್ಲಿಸಿ ಸರ್ ಅಂತ ಹೇಳ್ತಾರೆ. ಆಯಿತು, ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಅಲ್ಲಿನ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡ್ತಾರೆ. ಏನಿದು, ಏನು ನಡೀತಿದೆ ಅಲ್ಲಿ, ಮದುವೆ ಮಾಡ್ತಿದ್ರಲ್ಲ? ನೋಡಿ ಸರ್, ನಾವು ಚೆಕ್ ಪೋಸ್ಟಲ್ಲಿ ನಿಂತಿರ್ಬೇಕಾದ್ರೆ ಆ ಡಾಕ್ಟ್ರು ಆ ಹುಡುಗಿನ ಕಿಡ್ನ್ಯಾಪ್ ಮಾಡಿಕೊಂಡು ತಾಳಿ ಕಟ್ಬಿಟ್ಟು ಕೈ ಕಟ್ಟಕ್ಕೆ ಬಂದಿದ್ರು, ಅವ್ರು ಸರಿ ಇಲ್ಲ ಸರ್ ಅಂತ ಹೇಳ್ತಾರೆ. ಹೌದಾ, ಇಷ್ಟೊಂದೆಲ್ಲ ನಡೆದಿದೆಯಾ ಅಂತ ಹೇಳ್ತಿರ್ತಾರೆ. ಆಗ ಡಿ ಐ ಜಿ ಫೋನ್ ಮಾಡಿ ಹೇಳ್ತಾರೆ, ನೋಡಿ ಆ ಹುಡುಗ ಸರಿ ಇಲ್ವಂತಲ್ಲ, ನೀವು ಏನಕ್ಕೆ ಆ ಮದುವೆ ಮಾಡೋಕ್ಕೆ ಹೋಗ್ತಿದ್ದೀರಾ, ಆ ಹುಡುಗನೇ ಒಪ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆ ಮದುವೆ ಆ ಹುಡುಗ ಮದುವೆಗೆ ಒಪ್ಕೋಬಾರ್ದು, ಅವನು ಒಪ್ಕೊಳ್ಳಿಲ್ಲ ಅಂತ ಅಂದರೆ ನಾವೇನಾದರೂ ಮಾಡಿ ಅವ್ನಿಗೆ ಇಷ್ಟ ಇಲ್ಲ ಹಿಂಸೆ ಮಾಡಿ ಮದುವೆ ಮಾಡ್ತಿದ್ರೆ ಅಂತ ಹೇಳ್ಬಿಟ್ಟು ನಾವು ನಿಲ್ಲಿಸ್ಬೋದು ಅಂತ ಹೇಳ್ತಾರೆ. ಆಗ ಅವ್ರ ಡ್ಯಾಡಿ ಕಾಲ್ ಮಾಡ್ತಾರೆ. ಆಗ ಏನು ಡ್ಯಾಡಿ ಅಂತ ಕೇಳಿದಾಗ ಸ ಡಿ ಐ ಜಿನೂ ಕೂಡ ಹೇಳ್ಬಿಟ್ರಮ್ಮ ಆಗಲ್ಲ, ಅವರೇ ಹಂಗೆ ಏನಾದರೂ ಮದುವೆಗೆ ಒಪ್ಕೊಂಡ್ರೆ ನಾವು ಏನು ಮಾಡೋಕ್ಕಾಗಲ್ಲ, ಅವರು ಒಪ್ಕೊಳ್ದಲ್ಲೇ ಇರೋ ಹಾಗೆ ನೋಡ್ಕೊಳ್ಳಿ ಮದುವೆಗೆ ಅಂತ ಹೇಳ್ತಾರೆ. ಹೌದಾ, ಹಾಗಾದ್ರೆ ಬನ್ನಿ ಎಲ್ಲರೂ ಹೋಗೋಣ, ರಾಮ್ನ ಮದುವೆಗೆ ಒಪ್ಸೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ.
ಆಗ ಅವ್ರ ತಂಗಿ ಕೂಡ, ಹಣ ಯಾಕೆ ಹಿಂಗೆ ನಿಂತಿದ್ಯಾ, ಬೇಡ ಕಣೋ, ಮದುವೆ ಆಗ್ಬೇಡ ಕಣೋ, ನಿನ್ನ ಲೈಫ್ ಚೆನ್ನಾಗಿರಲ್ಲ ಅಂತ ಹೇಳ್ತಿರ್ತಾರೆ. ಮದುವೆಗೆ ರೆಡಿ ಆಗೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆ ಮಂಟಪಕ್ಕೆ ಅಂತ ಹೋಗ್ತಿರ್ತಾರೆ. ಆಗ ಮಹೇಶ್ವರಿ ಬರ್ತಾಳೆ, ನಿಂತ್ಕೊಳ್ಳಿ, ಯಾರು ಕೂಡ ಹೋಗ್ಕೂಡ್ದು, ನನ್ನ ಮಗನ ನೀವೆಲ್ಲೂ ಕೂಡ ಕರ್ಕೊಂಡೆ ಹೋಗ್ಕೂಡ್ದು, ಹೆತ್ತೋಳು ನಾನು ಇಲ್ಲಿದ್ದೀನಿ, ಅದೇಗೆ ಅವನನ್ನ ಕರ್ಕೊಂಡು ಹೋಗ್ತೀರಾ ನೀವು ಅಂತ ಹೇಳ್ತಿರ್ತಾರೆ. ಆಗ ಸ್ವಲ್ಪ ಕಲ್ಯಾಣಿ ಅಮ್ಮಂಗೆ ಸ್ವಲ್ಪ ಬೇಜಾರಾಗುತ್ತೆ. ನಾನು ಹೆತ್ತೋಳು ಇಲ್ಲಿದ್ದೀನಿ, ನಿಮಗೆ ನಿಮಗೆ ಯಾರು ಅಧಿಕಾರ ಕೊಟ್ಟಿದ್ದು ಕರ್ಕೊಂಡೋಗೋದಕ್ಕೆ, ನನ್ನ ಒಪ್ಪಿಗೆ ಇಲ್ದರೆ ನೀವು ಅದು ಹೇಗೆ ಮದುವೆ ಮಾಡ್ತೀರಾ ಅಂತ ಕೇಳ್ತಿರ್ತಾರೆ. ರಾಮ್, ಬೇಡ ಕಣಪ್ಪ, ನೀನು ಈ ಮದುವೆ ಆದರೆ ನಿನ್ನ ಜೀವನನೇ ಹಾಳಾಗುತ್ತೆ, ನೀನು ಅಂದ್ಕೊಂಡಿದ್ದ ಥರ ಜೀವನ ಸಿಗ್ತಾಯಿದೆ, ಅದನ್ನು ನೀನು ಹಾಳು ಮಾಡ್ಕೋಬೇಡ, ಇವ್ರ ಮಾತೆಲ್ಲ ಕೇಳಿ ನಂಬಿ ಅಂತ ಹೇಳ್ತಾರೆ. ಆಗ ಶ್ರೀಧರ್ ಅವರು, ಹೇ ಯಾಕೆ ಹೀಗೆ ಆಡ್ತಿದ್ಯಾ ಹುಚ್ಚಿ ಥರ, ಏನಾಗಿದೆ ನಿನಗೆ, ಹಾಂ ಅದಕ್ಕೆ ಹೇಳಿದ ಮಾತೇ ಫೈನಲ್ಲು ಅಂತ ನಿನಗೆ ಗೊತ್ತಿಲ್ಲ, ಹಾಂ ನೀನು ಯಾಕೆ ಈ ಮಧ್ಯದಲ್ಲಿ ಬಂದು ಈ ಥರ ಎಲ್ಲ ಮಾತಾಡ್ತಿದ್ಯಾ ಮದುವೆ ನಿಲ್ಲಿಸಿ, ರಾಮ್ಗೂ ಕೂಡ ಒಪ್ಪಿಗೆ ಇದೆ ಮದುವೆ, ಹಾಗಾಗಿ ಮದುವೆ ಮಾಡ್ತಿದ್ವಿ, ಬಾ ರಾಮ್ ನೀನು ಅಂತ ಹೇಳ್ತಾರೆ. ಆಗ ಇಲ್ಲ, ನನ್ನ ಮಗನ ಕಳಿಸಲ್ಲ ನಾನು, ರಾಮ್ ಪ್ಲೀಸ್ ಹೋಗಬೇಡ ರಾಮ್ ಇವ್ರ ಜೊತೆ, ದಯವಿಟ್ಟು ನಿನ್ನ ಜೀವನ ನೀನೇ ಹಾಳು ಮಾಡ್ಕೋಬೇಡ, ನಿನಗೋಸ್ಕರ ಸ್ನೇಹ ಕಾಯ್ತಿದ್ದಾಳೆ ರಾಮ್, ಅರ್ಥ ಮಾಡ್ಕೊ, ಹೆತ್ತೋಳು ನಾನು ಇಲ್ಲಿದ್ದೀನಿ ಕಣೋ, ಯಾಕೆ ನನ್ನ ಸಂಕಟ ನಿನಗೆ ಅರ್ಥ ಆಗ್ತಿಲ್ಲ, ಇವರೆಲ್ಲ ಸೇರಿಕೊಂಡು ನಿನ್ನ ಜೀವನನ ಹಾಳು ಮಾಡ್ತಿದ್ದಾರೆ, ನೀನು ಅಂದ್ಕೊಂಡಂಗೆ ನಿನ್ನ ಕನ್ಸು ಕಟ್ದಂಗೆ ಸ್ನೇಹನ ಮದುವೆಯಾಗಿ ಆರಾಮಾಗಿ ಖುಷಿಯಾಗಿರು, ಬೇಡ ಆ ಪ್ರೇಮನ ಮದುವೆ ಆಗೋಕ್ಕೆ ಒಪ್ಕೋಬೇಡ ರಾಮ್ ಅಂತ ಹೇಳ್ತಾರೆ. ಬಾ ಮಗ್ನೆ ಹೋಗೋಣ ಅಂತ ಹೇಳ್ಬಿಟ್ಟು ಮಹೇಶ್ವರಿ ರಾಮ್ನ ಕರ್ಕೊಂಡು ಬರ್ತಿರ್ತಾರೆ. ನಿಂತ್ಕೊಳ್ಳಿ ಅಂತ ಶ್ರೀಧರ್ ಹೇಳ್ತಾನೆ. ಶ್ರೀಧರ್, ಅವ್ರನ್ನ ನಿಲ್ಲಿಸ್ಬೇಡ, ತಡಿಬೇಡ, ಅವ್ರ ಎತ್ತು ತಾಯಿ ಇರ್ಬೇಕಾದ್ರೆ ನಾವೆಲ್ಲ ಯಾರು ಅವ್ರಿಗೆ ಆಯಿತಾ, ಅವನು ಅವ್ರ ಅಮ್ಮನ ಜೊತೆ ಹೋಗ್ಲಿ ಬಿಡು, ಅವರಮ್ಮ ಹೇಳ್ದಾಗಲೇ ಕೇಳಿಬಿಡು ಅಂತ ಹೇಳ್ತಾರೆ. ಆಗ ರಾಮು ಒಂದು ಕ್ಷಣ ನಿಂತ್ಕೊಂಡು ಕಲ್ಯಾಣಿ ಅಮ್ಮನ ನೋಡ್ತಾ ಇರ್ತಾರೆ. ನಾವು ಯಾರಲ್ವಾ ಅವ್ರಿಗೆ, ಅವರು ಅವ್ರ ಅಮ್ಮ ಕರಿತಿದ್ದೇನೆ, ಅವ್ರ ಅಮ್ಮನ ಜೊತೆ ಹೋಗ್ಲಿ ಬಿಡಿ, ಚೆನ್ನಾಗಿರಲಿ, ನಾವು ಮಾತೆಲ್ಲ ಅವ್ನಿಗೆ ಯಾಕೆ ಅಂತ ಹೇಳ್ತಾರೆ. ಆಗ ರಾಮ್ ಒಂದು ಕ್ಷಣ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ಅವರು ಕೂಡ ಅವ್ರ ಎತ್ತು ತಾಯಿ ಹೇಳ್ದಂಗೆ ಕೇಳಬೇಕಲ್ವಾ, ಕೇಳಿ ಬಿಡಿ, ಅವನ್ನ ತಡಿಬೇಡಿ, ಅವ್ನು ಹೋಗಲಿ ಅಂತ ಹೇಳ್ತಾರೆ. ರಾಮ್ ಪಾಪ ಏನು ಮಾತಾಡೋವಂತಹ ಸ್ಥಿತಿಯಲ್ಲೂ ಕೂಡ ಇಲ್ಲ. ರಾಮ್ ಬಾ ರಾಮ್, ನಾವು ಹೋಗೋಣ, ನಾನು ನಾನು ಮದುವೆ ಮಾಡಿಸ್ತೀನಿ ಸ್ನೇಹ ಜೊತೆ, ನೀವಿಬ್ಬರು ಲೈಫು ಚೆನ್ನಾಗಿರಬೇಕು ಅಂತ ಆಸೆ ಪಟ್ಟವಳು ನಾನು, ನೀವಿಬ್ಬರು ಎಲ್ಲಾದರೂ ಹೋಗಿ ಎಲ್ಲಾದರೂ ಹೋಗಿ ಜೀವನ ಮಾಡಿರಂತೆ, ಬನ್ನಿ ಬಾ ರಾಮ್ ಹೋಗೋಣ ಅಂತ ಹೇಳ್ತಿರ್ತಾರೆ. ಪಾಪ ರಾಮು ನನ್ನ ಕಡೆ ಕಲ್ಯಾಣಿ ಅಮ್ಮನ ನೋಡೋದೇ ಆಗಿರುತ್ತೆ, ನನ್ನ ಕಡೆ ಸ್ನೇಹ, ಹೌದು ರಾಮ್ ಬಾ ರಾಮ್, ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಲ್ವಾ ಹೇಳಿ, ನನ್ನ ಬಿಟ್ಟು ನೀನು ಹೋಗ್ತೀಯಾ ಇರ್ತೀಯಾ ಹೇಳು, ನಂಗೆ ನೀನು ಬಿಟ್ಟಿರೋಕ್ಕಾಗಲ್ಲ ರಾಮ್, ಅರ್ಥ ಮಾಡ್ಕೊ ಸ್ವಲ್ಪ, ಇವ್ರು ನಿನಗೆ ಓದಿಸಿದರೆ ಬೆಳೆಸಿದರೆ ಎಷ್ಟು ಖರ್ಚಾಗಿದೆ ಅಂತ ಹೇಳು, ನಾನು ಅದಕ್ಕೆ ನಾಲ್ಕು ಪಟ್ಟು ನಾನು ಅವ್ರಿಗೆ ಅಮೌಂಟನ್ನು ಸೆಟಲ್ ಮಾಡ್ತೀನಿ ಈಗಲೇ ಅಂತ ಹೇಳ್ತಿರ್ತಾರೆ. ಆದರೆ ಯಾರು ಕೂಡ ಇದನ್ನು ಒಪ್ಕೊಳ್ಳೋಕ್ಕೆ ತಯಾರಿರಲ್ಲ. ಹೇಳು ರಾಮ್, ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಹೇಳು, ಇದಕ್ಕೆ ನಾಲ್ಕು ಪಟ್ಟು ನಾನು ಅವರಿಗೆ ಸೆಟಲ್ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಮಹೇಶ್ವರಿ ಬಾ ಮಗನೇ ಇಲ್ಲಿಂದ ಹೋಗೋಣ ಅಂತ ಹೇಳ್ತಾರೆ. ಕಿಟ್ಟಿನೂ ಕೂಡ ನಾನು ಮದುವೆ ಮಾಡಿಸ್ತೀನಿ ಬಾ ರಾಮ್, ಈ ಮದುವೆಗೆ ನೀವು ಒಪ್ಕೋಬೇಡ, ನೀನು ಈ ಮದುವೆ ಆದರೆ ನಿನ್ನ ಜೀವನ ನರಕ ಆಗುತ್ತೆ. ಆ ಪ್ರೇಮ ದಡ್ಡಿ ಅಂಥ ಹುಡುಗಿನ ನೀನು ಮದುವೆಗೆ ಏನು ಇದು ಮಾಡ್ತೀಯ ಅಂತ ಹೇಳ್ತೀಯ. ಅಮ್ಮ ನನ್ನ ಕೈ ಬಿಡು ಅಂತ ಹೇಳ್ತಾನೆ ರಾಮ್. ರಾಮ್ ಯಾಕೆ ರಾಮ್ ಹೀಗೆ ಮಾಡ್ತಿದೀಯ, ಇಷ್ಟೆಲ್ಲ ನನಗೆ ಹೋಗೋದ್ರು ನಿಂಗೆ ಗೊತ್ತಾಗ್ತಿಲ್ಲ, ಕೈ ಬಿಡಿ ಅಮ್ಮ. ಹಾಂ, ನೀವು ಎಷ್ಟೇ ಏನೇ ಹೇಳಿದರೂ ಕೂಡ ನಾನು ದೊಡ್ಡಮ್ಮನ ಮಾತು ಮೀರಲ್ಲ. ನಾನು ಬುದ್ಧಿ ಬಂದಾಗಲಿಂದಲೂ ಕೂಡ ನಾನು ದೊಡ್ಡಮ್ಮನ ಮಾತನ್ನ ತೆಗ್ದಾಕಿಲ್ಲ, ಮುಂದಕ್ಕೂ ಕೂಡ ತೆಗ್ದಾಕೋದಿಲ್ಲ. ಅವ್ರು ಏನು ಹೇಳ್ತಾರೋ ಅದೇ ಫೈನಲು ಅಂತ ಹೇಳ್ತಾರೆ. ಅವ್ರ ಮಾತು ತೆಗ್ದಾಕೋದು ಒಂದೇ, ನನ್ನ ಪ್ರಾಣ ಬಿಡೋದು ಒಂದೇ. ನಾನು ಸಾಯೋವರೆಗೂ ನಾನು ದೊಡ್ಡಮ್ಮನ ಮಾತನ್ನು ಮೀರಲ್ಲ. ನಾನು ಅವ್ರ ಮಾತು ಮೀರಿದರೆ ಅವರು ಕೂಡ ಜೀವಂತವಾಗಿ ಇರಲ್ಲ. ನನಗೋಸ್ಕರನೇ ಇರೋ ಜೀವ ಅದು. ಸೊ ಅದನ್ನು ನನಗೆ ನಾನು ಕಳ್ಕೊಳ್ಳೋಕ್ಕೆ ನಾನು ಇಷ್ಟಪಡಲ್ಲ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ದೊಡ್ಡಮ್ಮ ಹೇಳಿದ ಮಾತೇ ಫೈನಲ್ ಅಮ್ಮ, ಅವರು ಹೇಳಿದಾಗೆ ಕೂಡ ನಾನು ನಡ್ಕೋಬೋದು. ಬಟ್ ನನಗೆ ಇಷ್ಟ ಇಲ್ಲ ಈ ಮದುವೆ. ಇಷ್ಟ ಇಲ್ಲದಿದ್ರೂ ಕೂಡ ನಾನು ಮದುವೆ ಆಗಲೇಬೇಕು, ಯಾಕೆಂದರೆ ತೊಗೊಂಡಿರೋ ನಿರ್ಧಾರ ಅವ್ರದ್ದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಟಾಕಿ ಅವರಮ್ಮನ ಕರೆದ್ಬಿಟ್ಟು ಅವರಮ್ಮ ಬರ್ತಾರೆ. ಪಟಾಕಿ ನಿಂತ್ಕೊಳ್ಳಿ, ಏನಮ್ಮ ಅಂತ ಹೇಳ್ತಾರೆ. ನಿಜ ನಿಜವಾಗ್ಲೂ ನಿಜ ಹೇಳು, ಡಾಕ್ಟ್ರು ನಿಜವಾಗ್ಲೂ ಪ್ರೀತಿಸಿದ್ರಾ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಅಮ್ಮ, ನಾನೇ ಆವಾಗಲೇ ಹೇಳಿದಲ್ಲ ಸತ್ಯನ, ಅದೇ ಸತ್ಯ ಅಮ್ಮ ಅಂತ ಹೇಳ್ತಾರೆ. ಕರೆಕ್ಟಾಗಿ ನಿಜ ಹೇಳು, ನಾನೇನು ಮಾಡಲ್ಲ ಆಯಿತಾ, ಯಾರಿಗೂ ಹೇಳಲ್ಲ. ಇಲ್ಲ ನಾನು ಹೇಳಿದ್ದೆ ಸತ್ಯ ಅಮ್ಮ, ನೀನು ಏನಾದರೂ ಸತ್ಯ ಹೇಳಲಿಲ್ಲ ಅಂತ ಅಂದರೆ ನಾನು ಯಾವತ್ತೂ ನಿನ್ನ ಜೊತೆ ಮಾತಾಡಲ್ಲ, ಸತ್ಯ ಗೊತ್ತಾಗದೆ ಸಹ ಅಂತ ಅಂದ್ಬಿಟ್ಟು ಅವ್ರ ಅಮ್ಮ ಕೋಪ ಮಾಡ್ಕೊಂಡು ಹೋಗ್ತಾರೆ. ದೊಡ್ಡಮ್ಮ ನೀವು ತೊಗೊಂಡು ತೊಗೊಂಡಿರೋಕ್ಕೆ ನಿರ್ಧಾರ ಸರಿನೋ ತಪ್ಪೋ ಗೊತ್ತಿಲ್ಲ, ಆದರೆ ಮುಂದೊಂದು ದಿನ ಆ ಪ್ರೇಮನ ಕತೆನ ನಾನು ಎಲ್ಲ ನಿಮಗೆ ಬಿಚ್ಚಿಟ್ಟೇ ಇಡ್ತೀನಿ. ಅವಳು ಹೇಳಿದ ಸುಳ್ಳು ಅಂತ ಗೊತ್ತಾದಾಗ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ರಾಮ್ ಹೀಗೆಲ್ಲ ಮಾತಾಡಬೇಡ ರಾಮ್, ಮದುವೆಗೆ ಒಪ್ಕೋಬೇಡ, ಹೇಳ್ತಿದ್ದೀನಿ ತಾನೆ ನಾನು, ಹಾಂ ಎಷ್ಟು ಖರ್ಚಾಗಿದೆ ಅಂತ ಹೇಳು, ನಾನು ಅದನ್ನು ಡಬಲ್ ಕೊಡ್ತೀನಿ ಅಂತ. ನೀವು ಎಷ್ಟೇ ದುಡ್ಡನ್ನ ಏನೇ ಕೊಟ್ಟರು ಪ್ರೀತಿನ ದುಡ್ಡಿಂದ ಅಳಿಯೋಕ್ಕೆ ಆಗಲ್ಲ ಸ್ನೇಹ, ಸ್ವಲ್ಪ ಅರ್ಥ ಮಾಡ್ಕೊ ಆಯಿತಾ ದಯವಿಟ್ಟು. ಅವರು ಅವರನ್ನು ಅವರು ಕೊಟ್ಟಂತಹ ಪ್ರೀತಿನ ನಾವು ಯಾವತ್ತೂ ಕೂಡ ಅವ್ರಿಗೆ ವಾಪಸ್ ಕೊಡೋಕ್ಕಾಗಲ್ಲ, ಅವ್ರ ತಾಯಿ ಋಣನ ಅಂತ ಹೇಳ್ತಿರ್ತಾರೆ. ಆಗ ಕಲ್ಯಾಣಿ ಅಮ್ಮ ತುಂಬಾ ಅಳ್ತಿರ್ತಾರೆ. ಹೌದು ಇದು ನನ್ನ ಮಗ ನೋಡ್ದ ಮಹೇಶ್ವರಿ, ಯಾರು ಎಷ್ಟೇ ಎಷ್ಟೇ ದುಡ್ಡು ಕೊಟ್ಟರೂ ತಾಯಿ ಪ್ರೀತಿನ ದುಡ್ಡಿಂದ ಅಳಿಯೋಕ್ಕಾಗಲ್ಲ ಗೊತ್ತಾಯ್ತಾ. ರಾಮ್ ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತಿದ್ದೀನಿ ಮಗನೇ, ನಿನ್ಗೆ ಯಾವತ್ತೂ ಏನೂ ಕಷ್ಟ ಆಗದಿರಂಗೆ ನಾನು ನೋಡ್ಕೋತೀನಿ, ಪ್ರೇಮ ನಿನಗೆ ತುಂಬ ಒಳ್ಳೆ ಜೋಡಿಯಾಗಿ ನಿಂತ್ಕೋತಾಳೆ ಅಂತ ಹೇಳ್ತಾರೆ. ಆಗ ಹೋಗಿ ಕಾರು ರೆಡಿಯಾಗ್ಬಿಟ್ಟು ಬರೋಗಿ ಅಂತ ಹೇಳ್ತಾರೆ. ಬೇಡ ಮಗನೇ ಹೋಗಬೇಡ ಅಂತ ಹೇಳ್ಬಿಟ್ಟು ಮಹೇಶ್ವರಿ ಅಡ್ಡಗಟ್ಟಿ ನಿಂತಾರೆ. ಹೇ ಸೈಡ್ ಬಾ, ಯಾಕೆ ಹಿಂಗೆ ಆಡ್ತಿದ್ಯಾ, ಅವನೇ ಒಪ್ಕೊಂಡಿದ್ದಾನ ಮದುವೆಗೆ, ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡು ಸ್ನೇಹ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾನೆ. ಆಗ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ದಡ್ಡಿನ ಪ್ರೇಮನ ನಾನು ನನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ, ಯಾವತ್ತಿದ್ರೂ ಕೂಡ ಸ್ನೇಹನೇ ನನ್ನ ಸೊಸೆ, ಒಂದಲ್ಲ ಒಂದು ದಿವಸ ಸ್ನೇಹನೇ ನನ್ನ ಮನೆಗೆ ಸೊಸೆಯಾಗಿ ಇವಳೇ ಬರೋದು ಅಂತ ಹೇಳ್ತಿರ್ತಾರೆ. ಆಗ ಕಲ್ಯಾಣಿ ಹಬ್ಬ ಮತ್ತು ಪಂಚಮಿ ಇಬ್ಬರು ಕೂಡ ಅಲ್ಲಿಂದ ಬಾ ಹೋಗೋಣ ನಾವು ಮಂಟಪಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆಗ ಸ್ನೇಹ ಪ್ರಜ್ಞೆ ತಪ್ಪಿ ಹಾಗೆ ಕೆಳಗಡೆ ಬಿದ್ದುಬಿಡ್ತಾಳೆ. ರಾಮ್ ನನಗೆ ಬೇಕು ರಾಮ್, ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡಿ ರಾಮ್, ನನಗೆ ಮೋಸ ಮಾಡಿ ಹೋಗ್ಬೇಡ, ನಾನು ನಿನಗೋಸ್ಕರ ಎಷ್ಟು ದಿವಸದಿಂದ ಕಾಯ್ತಾಯಿದ್ದೀನಿ ಮದುವೆ ಆಗಬೇಕು ಅಂತ. ಆಂಟಿ ದಯವಿಟ್ಟು ರಾಮ್ನ ಹೋಗಬೇಡಿ ಅಂತ ಹೇಳಿ ಆಂಟಿ, ಹೇಳಿ ಆಂಟಿ ಅಂತ ಹೇಳ್ಬಿಟ್ಟು ಹಾಗೆ ಸ್ನೇಹ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ. ಆಗ ಸ್ನೇಹ ಏನಾಯ್ತಮ್ಮ, ಎದ್ದೇಳಮ್ಮ ಎದ್ದೇಳಮ್ಮ ಅಂತ ಹೇಳ್ಬಿಟ್ಟು ನೀರನ್ನ ತಂದು ಚುಂಬಿಸಿ ಎದ್ದೇಳ್ತಾನೆ. ಆಂಟಿ ರಾಮ್ ನನಗೆ ಬೇಕು ಆಂಟಿ, ದಯವಿಟ್ಟು ಪ್ಲೀಸ್ ಅವನ್ನ ಕರ್ಕೊಂಬನ್ನಿ, ನಂಗೆ ಅವನು ಇಲ್ಲದೆ ನನಗೆ ಇರೋಕ್ಕೆ ಆಗಲ್ಲ ಆಂಟಿ, ಪ್ಲೀಸ್ ಆಂಟಿ ನನಗೆ ರಾಮ್ ಬೇಕು ಆಂಟಿ. ಸ್ನೇಹ ಸಮಾಧಾನ ಮಾಡ್ಕೊಮ್ಮ, ಸ್ವಲ್ಪ ಸಮಾಧಾನವಾಗಿರು, ಏನಾರ ಮಾಡೋಣ ಅಂತ ಹೇಳ್ತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಮರಿಬೇಡಿ. Thank you.